ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಈ ತಿಂಗಳ ಬದಲಾವಣೆಗಳು ಯಾವ ರೀತಿ ನಿಮ್ಮ ಜೀವನದಲ್ಲಿ ಒಂದು ಭರವಸೆಯನ್ನು ಮೂಡಿಸ್ತವೆ, ಹಾಗೆ ಗುರುವಿನ ಸಹಕಾರ ನಿಮಗೆ ಯಾವ ಹಂತದಲ್ಲಿ ನಿಮಗೆ ಸಿಗ್ತಾ ಇದೆ, ಹಾಗೆ ನೀವು ಯಾವ ತಿರುವಿನೊಂದಿಗೆ ನಿಮ್ಮ ನಿರ್ಧಾರದಲ್ಲಿ ಮುಂದುವರಿಬೇಕು ಅಂತ ಹೇಳಿ ಅಂದ್ಕೊಂಡಿದ್ರೆ ಅದರಲ್ಲಿರುವ ಕೆಲವು ಗೊಂದಲಗಳು ಈ ತಿಂಗಳಲ್ಲಿ ಖಂಡಿತವಾಗಿಯೂ ಪರಿಹಾರ ಆಗತ್ತೆ. ಈ ತಿಂಗಳ ಮಧ್ಯದಲ್ಲಿ ನಿಮಗೆ ಅನೇಕ ರೀತಿಯ ಬದಲಾವಣೆಗಳು ನೋಡಲಿಕ್ಕೆ ಸಿಗ್ತವೆ. ಅಂದರೆ ಹಿಂದಿನ ತಿಂಗಳಲ್ಲಿ ನೀವು ಅಂದ್ಕೊಂಡಿರೋ ವಿಚಾರದಲ್ಲಿ ಸ್ವಲ್ಪ ವಿಳಂಬ ಆಗಿದೆ ಅಲ್ಲ, ಆ ವಿಚಾರಗಳಲ್ಲಿ ಈ ತಿಂಗಳಲ್ಲಿ ಖಂಡಿತವಾಗಿ ನಿಮಗೆ ಬಹುದೊಡ್ಡ ಬದಲಾವಣೆ ಸಿಗತ್ತೆ. ಅಂದರೆ ಒಂದು ನಿರ್ಧಾರದೊಂದಿಗೆ ನೀವು ಮುಂದೆ ವರಿಲಿಕ್ಕೆ ಸಾಧ್ಯ ಮಾಡಿಕೊಡ್ತಾರ ಗುರುವು ಅನ್ನೋದು ಒಂದು ಆತಂಕದ ವಿಚಾರವಾಗಿದೆ ಈ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿ. ಅಂದರೆ ಕೆಲವು ಗೊಂದಲಗಳೊಂದಿಗೆ ಈ ತಿಂಗಳನ್ನು ನೀವು ಶುರು ಮಾಡಿದ್ದೀರಾ, ಅಂದರೆ ಒಂದು ಉತ್ಸಾಹವೂ ಇದೆ, ಅದ್ರ ಜೊತೆಗೆ ಕೆಲವು ಇಚ್ಛೆಗಳು ಪೂರ್ಣಗೊಳ್ತವ ಅನ್ನುವ ಒಂದು ಪ್ರಶ್ನೆಯೂ ಇದೆ. ಹಾಗೆ ಹಿಂದಿನ ದಿನ ಅಂದರೆ ಹಿಂದಿನ ತಿಂಗಳಲ್ಲಿ ಸ್ವಲ್ಪ ಸುಧಾರಣೆಗಳನ್ನು ಕಂಡಿದ್ದೀರಿ, ಆ ಸುಧಾರಣೆಗಳೊಂದಿಗೆ ಈ ತಿಂಗಳಲ್ಲಿ ನೀವು ಮುಂದುವರಿಬೋದಾ, ಅಂದರೆ ಕೆಲವು ವಿಚಾರಗಳಲ್ಲಿ ಸುಧಾರಣೆಯನ್ನು ಕಾಣ್ಬೋದಾ ಅನ್ನುವ ವಿಚಾರದಲ್ಲಿ ನಿಮಗಿರುವ ಗೊಂದಲಗಳು ಖಂಡಿತವಾಗಿ ಈ ರೀಡಿಂಗ್ ಮೂಲಕ ದೂರ ಆಗತ್ತೆ. ಗುರುವಿನ ಸ್ಮರಣೆಯೊಂದಿಗೆ ಸ್ನೇಹಿತರೆ, ಎಂದಿನಂತೆ ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ನಿಮಗೆ ಬಾಬಾರವರು ಸಹಾಯ ಮಾಡ್ತಾರೆ ಎಲ್ಲ ರೀತಿಯಲ್ಲೂ. ಅಂದರೆ ನೀವು ನಂಬಿದ ದೈವಶಕ್ತಿಗಳು ನಿಮಗೆ ಇಲ್ಲಿ ಯಾವ ರೀತಿ ಒಂದು ಸಂದೇಶವನ್ನು ಮೊದಲನೇದಾಗಿ ಕೊಡ್ತಾ ಇದ್ದಾರೆ ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಸಮೃದ್ಧಿ ಬರ್ತಾ ಇದೆ. ಅಂದರೆ ನೀವು ಹಿಂದಿನ ತಿಂಗಳಲ್ಲಾಗಿರ್ಬೋದು ಇಲ್ಲ ಹಿಂದಿನ ದಿನಗಳಲ್ಲಾಗಿರ್ಬೋದು ನೀವು ಮಾಡಿದ ಒಂದು ಕರ್ಮದ ಯೋಜನೆ ಏನಿದೆಯಲ್ಲ ಅದು ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿತ್ತು. ಹಾಗಾಗಿ ಈ ತಿಂಗಳಲ್ಲಿ ಆ ವಿಚಾರದಲ್ಲಿ ನಿಮಗೆ ಒಂದು ಪರಿಪೂರ್ಣತೆ ಸಿಗುತ್ತೆ. ಅಂದರೆ ಒಂದು ಯಾವ ವಿಚಾರದಲ್ಲಿ ಒಂದು ಬ್ಯಾಲೆನ್ಸ್ ಮಾಡ್ತಾ ಇದ್ರಲ್ಲ, ಅಂದರೆ ಅದರಿಂದ ಹೊರಗೆ ಬರಬೇಕು, ಇಲ್ಲ ಏನೋ ಒಂದು ಯೋಜನೆ ಹಾಕ್ಕೊಂಡಿದ್ರಲ್ಲ ಅದರಲ್ಲಿ ಮುಂದುವರಿಬೇಕು ಅಂದರೆ ಖಂಡಿತವಾಗಿ ಅದು ಈ ತಿಂಗಳಲ್ಲಿ ಮುಂದುವರಿಯುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಈ ತಿಂಗಳಲ್ಲಿ ನೀವು ಸಾಕಷ್ಟು ಬದಲಾವಣೆಯನ್ನು ನಿಮ್ಮ ಜೀವನದಲ್ಲಿ ಕಂಡುಕೊಳ್ತೀರಾ. ಹಾಗೆ ಈ ತಿಂಗಳು ನಿಮಗೆ ಬಹಳಷ್ಟು ಒಂದು ಬ್ಲೆಸ್ಸಿಂಗನ್ನು ತಂದುಕೊಡುತ್ತೆ. ಆ ರೀತಿಯ ಕಾರ್ಯಗಳು ನಿಮ್ಮಿಂದ ತನ್ನಿಂದ ತಾನೇ ಆ ಸಮಯ ಮಾಡಿಸ್ಕೊಳ್ಳುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ತಿಂಗಳಲ್ಲಿ ಅಂದರೆ ಈ ಹುಣ್ಣಿಮೆ ಬರ್ತಾ ಇದೆ ನಾಳಿದ್ದು, ಖಂಡಿತವಾಗಿ ಆ ದಿನ ನೀವು ಯಾವ ವಿಚಾರದಲ್ಲಿ ಒಂದು ಮ್ಯಾನಿಫೆಸ್ಟ್ ಮಾಡ್ತೀರೋ ಖಂಡಿತವಾಗಿಯೂ ಅಂದರೆ ಆ ಅಫರ್ಮೇಷನ್ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ಪರಿವರ್ತನೆಯನ್ನು ತಂದುಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಹಾಗಾಗಿ ನಿಮಗೆ ಈ ಹುಣ್ಣಿಮೆ ಬಹಳ ಮಹತ್ತರವಾದ ಒಂದು ಬಲವಾದ ಧೈರ್ಯವನ್ನು, ಆತ್ಮವಿಶ್ವಾಸವನ್ನು ಹೆಚ್ಚಿಸುವ ಕೆಲಸ ಮಾಡುತ್ತೆ. ಹಾಗಾಗಿ ಆ ದಿನ ಸಕಾರಾತ್ಮಕವಾಗಿ ಯೋಚಿಸಿ ಯೋಜಿಸಿ ಹಾಗೆ ನಿಮ್ಮ ಕೈಲಾದರೆ ಹುಣ್ಣಿಮೆ ದಿನ ಹಾಲಿನ ದಾನವನ್ನು ಮಾಡಿ, ಹಾಗೆ ಬೆಳ್ಳಿಯ ಖರೀದಿಯನ್ನು ಮಾಡಿ, ಇಲ್ಲ ಬೆಳ್ಳಿಯನ್ನು ಯಾರಿಗಾದರೂ ದಾನವನ್ನಾಗಿ ಆದರೂ ಕೊಡಿ. ಅದು ದೇವಸ್ಥಾನಕ್ಕೆ ಆಗಿರ್ಬೋದು, ಇಲ್ಲ ಯಾರಿಗಾದರೂ ನಿಸ್ಸಹಾಯಕರಿಗೆ ಆಗಿರ್ಬೋದು, ಒಂದು ಬೆಳ್ಳಿಯ ಒಂದು ಸಣ್ಣ ತುಂಡನ್ನಾದರೂ ನೀವು ದಾನವಾಗಿ ಕೊಟ್ಟರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಏನು ಒಂದು ಅಡೆತಡೆಗಳು ಉಂಟಾಗಿದವಲ್ವ ಆ ಕೆಲಸಗಳಲ್ಲಿ ಅಡೆತಡೆಗಳು ನಿವಾರಣೆ ಆಗ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರಿಸಲ್ಟ್ ಆಗ್ತದೆ. ಅಂದರೆ ಈ ತಿಂಗಳಲ್ಲಿ ನೀವು ಯಾವೆಲ್ಲ ಒಂದು ಕೆಲಸಗಳನ್ನು ಮಾಡ್ಕೊಳ್ಬೇಕು ಅಂತ ಇದ್ದೀರೋ, ಹಾಗೆ ಖರೀದಿಯನ್ನು ಮಾಡಬೇಕು ಅಂತ ಇದ್ದೀರೋ, ಹಾಗೆ ಒಂದು ಒಳ್ಳೆಯ ವಿಚಾರದಲ್ಲಿ ಮುಂದುವರಿಬೇಕು ಅಂತ ಅಂದ್ಕೊಂಡಿದ್ದೀರೋ, ಹಾಗೆ ನಿಮ್ಮ ವಿಚಾರದಲ್ಲೂ ಕೂಡ ಒಳ್ಳೆಯದು ಆಗ್ತಾ ಇದೆ. ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಸಮಯ ಅನ್ನೋದು ಬಂದಿದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಆದಷ್ಟು ಬೇಗನೆ, ಅದು ನಿಮ್ಮ ಮನೆಯಲ್ಲಾಗಿರ್ಬೋದು ಇಲ್ಲ ನಿಮ್ಮ ವೈಯಕ್ತಿಕ ಜೀವನದಲ್ಲಾಗಿರ್ಬೋದು, ಕೆಲವು ಬಹಳ ಒಂದು ಬದಲಾವಣೆಯನ್ನು ಶುಭ ಕಾರ್ಯಗಳ ಮೂಲಕ ನೀವು ಪಡ್ಕೊಳ್ತೀರಾ. ಹಾಗಾಗಿ ಈ ತಿಂಗಳಲ್ಲಿ ನೀವು ಮಾಡುವ ದಾನ ಧರ್ಮದ ಸೇವೆಯನ್ನು ಮಾಡಿದರೆ ಅತಿ ಹೆಚ್ಚು ಪುಣ್ಯ ದೊರೆಯುತ್ತೆ. ಹಾಗೆ ಅದ್ರ ಜೊತೆ ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯಲ್ಲಿ ಒಂದು ಕನಸುಗಳನ್ನು ಕಟ್ಕೊಂಡಿದ್ದೀರಲ್ಲ, ಆ ಕನಸುಗಳು ನನಸಾಗ್ತವೆ ಈ ತಿಂಗಳಲ್ಲಿ, ಆದಷ್ಟು ಆಗ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ನಂಬಿಕೆ ಇಟ್ಟು ಆ ವಿಚಾರದಲ್ಲಿ ಪ್ರಾಮಾಣಿಕ ಪ್ರಯತ್ನವಿರಲಿ, ಖಂಡಿತವಾಗಿಯೂ ಗುರು ನಿಮಗೆ ಸಹಾಯ ಮಾಡ್ತಾರೆ. ನೀವು ನಂಬಿದ ದೈವಶಕ್ತಿಗಳು ಖಂಡಿತವಾಗಿ ನಿಮ್ಮ ಬೆಂಬಲಕ್ಕೆ ನಿಂತಿದ್ದಾವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಕಾಣಿಸ್ತಾ ಇದೆ. ಹಾಗಾಗಿ ಅಂದರೆ ಈ ಸಮಯದಲ್ಲಿ ಅಂಥ ಅದ್ಭುತ ಒಂದು ಶಕ್ತಿಯುತ ಊರ್ಜೆಗಳನ್ನು ಹೊಂದುವಂಥ ಶಕ್ತಿ ನಿಮ್ಮಲ್ಲಿತ್ತು, ಅದೇ ನಿಮ್ಮ ಕಡೆ ಆಕರ್ಷಣೆ ಆಗಿದೆ. ಹಾಗಾಗಿ ಈ ತಿಂಗಳಲ್ಲಿ ನೀವು ಎಷ್ಟು ದೃಢವಾದ ವಿಶ್ವಾಸದೊಂದಿಗೆ ಒಂದು ಮ್ಯಾನಿಫೆಸ್ಟ್ ಮಾಡ್ತಿರೋ, ಅದ್ರ ಬಗ್ಗೆ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಿರೋ, ಖಂಡಿತವಾಗಿ ಆ ಕೆಲಸ ನಿಮಗೆ ಸಿಗತ್ತೆ, ಅದಾಗತ್ತೆ. ನೀವೇನು ಅಂದ್ಕೊಂಡಿದ್ದೀರೋ ಆ ವಿಚಾರದಲ್ಲಿ ನಿಮಗೆ ಖಂಡಿತ ಪರಿವರ್ತನೆ ಸಿಗತ್ತೆ. ನೀವೇನು ಅಂದ್ಕೊಂಡಿದ್ದೀರಾ, ಸ್ವಲ್ಪ ಗೊಂದಲ ಇದೆ, ಇಲ್ಲ ಮನೆಯಲ್ಲಿ ಸ್ವಲ್ಪ ಸಮಸ್ಯೆಗಳಿದ್ದಾವೆ, ಕಿರಿಕಿರಿ ಇದ್ದಾವೆ, ಅವೆಲ್ಲವೂ ಇರ್ತವೆ. ಅವೆಲ್ಲ ಏರಿಳಿತಗಳೊಂದಿಗೆ ನೀವು ಬಲವಾದ ಆತ್ಮವಿಶ್ವಾಸದೊಂದಿಗೆ ನೀವು ಮುಂದುವರಿಬೇಕು, ಸವಾಲುಗಳನ್ನು ಸ್ವೀಕರಿಸಬೇಕು, ಧೈರ್ಯವಾಗಿ ಆ ಪರಿಸ್ಥಿತಿಗಳನ್ನು ಎದುರಿಸಬೇಕು. ನಿಮ್ಮ ಜೊತೆ ಭಗವಂತನ ಆಶೀರ್ವಾದ ಸದಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಹಾಗಾಗಿ ಆತ್ಮವಿಶ್ವಾಸದಿಂದ ಮುಂದುವರಿರಿ, ಕುಗ್ಗಬೇಡಿ, ಯಾವುದಕ್ಕೂ ಹೆದರಬೇಡಿ, ಎಲ್ಲದಕ್ಕೂ ಇಲ್ಲಿ ಒಂದು ಪರಿವರ್ತನೆ ಸಿಗುತ್ತೆ. ಯಾವುದೂ ಕೂಡ ಸ್ಥಿರವಲ್ಲ. ನಿಮ್ಮ ಈಗಿನ ಉತ್ತಮ ಆಲೋಚನೆಗಳು, ಉತ್ತಮ ಕರ್ಮಗಳು ನಿಮ್ಮ ಸಮಯವನ್ನು ಅದ್ಭುತವಾಗಿ ಬದಲಾಯಿಸ್ತಾ ಇದ್ದಾವೆ. ಹಾಗಾಗಿ ನೀವು ಯಾವುದಕ್ಕೂ ಹೆದರೋದು ಬೇಡ. ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ನಿಮ್ಮ ಜೀವನದಲ್ಲಿ ಏನನ್ನ ಪಡ್ಕೊಳ್ಬೇಕು ಅಂತೇಳಿ ನೀವು ಹಂಬಲಿಸ್ತಾ ಇದ್ದೀರಲ್ಲ, ಅದು ನಿಮಗೋಸ್ಕರ ಡಿಸರ್ವ್ ಆಗಿದೆ, ಅದು ನಿಮ್ಮ ಬರುವಿಕೆಯನ್ನೇ ಕಾಯ್ತಾ ಇದೆ ಅನ್ನೋ ರೀತಿಲಿ ವಿಚಾರ ರೆಸನೇಟ್ ಆಗ್ತದೆ. ಅಂದರೆ ನೀವು ಬಾಬಾರವರ ಪಾದಗಳಲ್ಲಿ ಯಾವ ವಿಚಾರವನ್ನು ದೃಢವಾದ ವಿಶ್ವಾಸದೊಂದಿಗೆ ಸಮರ್ಪಣೆ ಮಾಡಿದರೋ ಈ ಸಮಯದಲ್ಲಿ ಅವರ ಮಾರ್ಗದರ್ಶನ ನಿಮಗೆ ಸಿಗ್ತಾ ಇದೆ. ಹಾಗೆ ಗುರುವು ಕೈ ಹಿಡಿದು ನಿಮ್ಮನ್ನು ಕರ್ಕೊಂಡು ಹೋಗೋದ್ರ ಜೊತೆಗೆ ತೋರಿಸ್ತಾ ಇದ್ದಾರೆ, ಈ ದಾರಿಯಲ್ಲಿ ಹೋಗು, ಖಂಡಿತವಾಗಿಯೂ ಆ ದಾರಿಯಲ್ಲಿ ನಿನಗೆ ಒಂದು ಉತ್ತಮವಾದ ಭವಿಷ್ಯ ರೂಪಿಸಿಕೊಳ್ಳುವ ದಾರಿಯನ್ನು ನಾನು ತಯಾರಿಸಿದ್ದೇನೆ, ಆ ದಾರಿಯಲ್ಲಿ ನೀನು ಸಾಗು ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಖಂಡಿತವಾಗಿ ಈ ಸಮಯದಲ್ಲಿ ನೀವು ಅವರ ಶರಣದಲ್ಲಿದ್ದೀರಾ. ನಿಮ್ಮ ಆತ್ಮವಿಶ್ವಾಸದ ಮೇಲೆ ನಂಬಿಕೆ ಇಟ್ಟು ನೀವು ಯಾವ ಕೆಲಸವನ್ನು ಅವರ ಪಾದಗಳಿಗೆ ಸಮರ್ಪಣೆ ಮಾಡಿ ಶುರು ಮಾಡಿದರೂ ಆ ಕೆಲಸದಲ್ಲಿ ಜಯ ನಿಮ್ಮದೇ ಅನ್ನೋ ರೀತಿಯಲ್ಲಿ ಯಾವುದೇ ರೀತಿ ಅಡ್ಡಿ ಆತಂಕಗಳಿದ್ದರೂ ಕೂಡ ಅವೆಲ್ಲವನ್ನ ಪರಿಹಾರ ಮಾಡಿ ಬಾಬಾ ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬ್ಲೆಸ್ಸಿಂಗನ್ನು ಕೊಡ್ತಾರೆ. ನಂಬಿಕೆ ನಿಮ್ಮದಾಗಿರಬೇಕು, ಅದಕ್ಕೆ ತಕ್ಕ ಹಾಗೆ ಅದನ್ನು ವಿಶ್ವಾಸವಾಗಿ ಬದಲಿಸುವ ಜವಾಬ್ದಾರಿಯನ್ನು, ಭಾರವನ್ನು ನಾನು ಭರಿಸ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಅಂದರೆ ನಿಮ್ಮ ಜರ್ನಿ ಒಂದು ವಿಶೇಷವಾಗಿದೆ, ಹಾಗೆ ನಾನು ನಿಮ್ಮ ಸಂಪರ್ಕದಲ್ಲಿ ಸದಾ ಇದ್ದೇನೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಹಾಗೆ ನೀವು ಏನು ಬಯಸ್ತಾ ಇದ್ದೀರಲ್ಲ ಒಂದು ಉತ್ತಮವಾದ ದಡ ಆಗಿ, ಅಂದರೆ ಯಾವ ರೀತಿಯಿಂದ ನೆಮ್ಮದಿ, ಶಾಂತಿ, ಸಂಪತ್ತು, ಕೆಲಸ, ಆರೋಗ್ಯ, ಸಂತಾನ, ಮದುವೆ, ಈ ರೀತಿ ಒಂದು ಒಳ್ಳೆಯ ಉತ್ತಮವಾದ ಜೀವನವನ್ನು ನೀವು ಬಯಸ್ತಿದ್ದೀರ ಅಂದರೆ ಆ ಜೀವನ ಮತ್ತೆ ನಿಮ್ಮ ಮಧ್ಯೆ ಮಾಧ್ಯಮವಾಗಿ ನಾನು ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ. ಹಾಗಾಗಿ ನಿಮ್ಮ ಮೂಲಕ ಅಂದರೆ ನೀವು ಅವರ ಶರಣದಲ್ಲಿ ಶರಣಾದ ಮರುಕ್ಷಣವೇ ನಿಮ್ಮ ಒಳಗಿನಿಂದಲೇ, ನಿಮ್ಮ ಆತ್ಮವಿಶ್ವಾಸದ ಮೂಲಕ ನಿಮ್ಮೊಳಗಿನಿಂದಲೇ ನಾನು ಕಾರ್ಯಪ್ರವೃತ್ತನಾಗಿದ್ದೇನೆ, ಅದನ್ನೆಲ್ಲ ಪಡ್ಕೊಳ್ಳುವ ಯೋಗ್ಯತೆಯನ್ನು ನೀನು ಸಂಪಾದಿಸುವಂತೆ ನಾನು ನಿನಗೆ ದಾರಿಯನ್ನು ತೋರಿಸ್ತಾ ಇದ್ದೀನಿ, ಉತ್ತಮ ಕರ್ಮಗಳನ್ನು ನಿನ್ನಿಂದ ಮಾಡಿಸ್ತಾ ಇದ್ದೀನಿ. ಹಾಗಾಗಿ ನಿನ್ನ ಜೀವನದಲ್ಲಿ ನೀನೇನು ಪಡ್ಕೊಳ್ಬೇಕು ಅಂತೇಳಿ ಹಂಬಲಿಸ್ತಿದ್ದಿಲ್ಲ, ಅದಕ್ಕೆ ನಾನು ಎಲ್ಲ ರೀತಿಯಲ್ಲೂ ದಾರಿಯನ್ನು ತೆರೆದುಕೊಡ್ತಾ ಇದ್ದೀನಿ. ಖಂಡಿತವಾಗಿಯೂ ಈ ಸಮಯ ಉತ್ತಮವಾದ ಸಮಯ. ಹಾಗಾಗಿ ದೃಢವಾದ ವಿಶ್ವಾಸದೊಂದಿಗೆ ನೀವು ಏನೊಂದು ಅಫರ್ಮೇಷನ್ ಮಾಡ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಅದರಲ್ಲಿ ನಿಮಗೆ ಒಂದು ಒಳ್ಳೆಯ ಉತ್ತಮವಾದ ಬದಲಾವಣೆ ಕಂಡುಕೊಳ್ತೀರಾ, ಅಂದರೆ ಫಲ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನೀವು ಎಷ್ಟು ದೃಢವಾದ ವಿಶ್ವಾಸದೊಂದಿಗೆ ಒಂದು ಪ್ರಾರ್ಥನೆಯನ್ನು ಮಾಡ್ತೀರೋ ಅಷ್ಟೇ ಬಲ ನಿಮ್ಮ ಜೀವನಕ್ಕೆ, ಹಾಗೆ ನೀವು ಮಾಡೋ ಕೆಲಸಕ್ಕೆ ಸಿಗುತ್ತೆ. ಹಾಗಾಗಿ ಇದೇ ಹುಣ್ಣಿಮೆ ದಿನ ನೀವು ಒಂದು ಯಾವುದೇ ರೀತಿ ಸೇವೆ ಮಾಡಲಿಲ್ಲದ್ರೂ ಪರವಾಗಿಲ್ಲ, ಐದು ನಿಮಿಷಗಳ ಕಾಲ ನಿಮಗೋಸ್ಕರ ಒಂದು ಸಮಯವನ್ನು ಕೊಟ್ಟು ಒಂದು ಪ್ರಾರ್ಥನೆಯನ್ನು ಮಾಡಿ ದೃಢವಾದ ವಿಶ್ವಾಸದೊಂದಿಗೆ, ನಿಮ್ಮ ಮನಸ್ಸಲ್ಲಿ ಒಂದು ದೃಢವಾದ ಸಂಕಲ್ಪದೊಂದಿಗೆ ನೀವು ಗುರುವಿನಲ್ಲಿ ಶರಣಾದಾಗ ಅದೇ ರೀತಿ ಪರಿವರ್ತನೆಯನ್ನು ನಿಮ್ಮ ಜೀವನ ನಿಮಗೆ ತಂದುಕೊಡುತ್ತೆ ಅನ್ನೋ ರೀತಿಯಲ್ಲಿ ಗುರುವು ಮಾರ್ಗದರ್ಶನ ಕೊಡ್ತದೆ. ಈ ತಿಂಗಳಲ್ಲಿ ನೀವು ಪೂರ್ಣಚಂದ್ರನ ಅಂದರೆ ನಾಡಿದ್ದು ಹುಣ್ಣಿಮೆ ಇದೆಯಲ್ಲ, ಆ ಹುಣ್ಣಿಮೆಯಂದು ಪೂರ್ಣಚಂದ್ರನ ಶಕ್ತಿಯ ಒಂದು ಆಶೀರ್ವಾದವನ್ನು ನೀವು ಪಡ್ಕೊಳ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಅಂದರೆ ನೀವೊಂದು ನಿರ್ಣಯವನ್ನು ತೆಗೆದುಕೊಳ್ಳಲ್ಲಿ ಸಮರ್ಥರಾಗ್ತೀರಾ. ಹಾಗೆ ನಿಮ್ಮ ಮನಸ್ಸು ಎಷ್ಟೇ ಚಂಚಲತೆಯಿಂದ ಕೂಡಿದರೂ ಕೂಡ ಆ ಸಮಯದಲ್ಲಿ ನಿಮಗೆ ಸ್ಥಿರತೆಯನ್ನು ಕಂಡುಕೊಳ್ಳುವ ಒಂದು ಬಲ ಬರುತ್ತೆ. ಹಾಗೆ ಶುದ್ಧೀಕರಣ ಮತ್ತು ಗುರಿಗಳ ಬಿಡುಗಡೆಗೆ ಸೂಕ್ತವಾಗಿದೆ ಈ ದಿನ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಅಂದರೆ ಈ ಸಮಯ ಒಂದು ಉತ್ತಮವಾದ ಸಮಯ ಆಗಿದೆ. ಹಾಗಾಗಿ ನೀವು ಪೂರ್ಣಚಂದ್ರನಿರುವ ಸಮಯದಲ್ಲಿ ಸತ್ಯ ತಿಳಿಯುವಂತೆ, ಒಂದು ಸ್ಪಷ್ಟತೆ ನಿಮ್ಮ ಜೀವನಕ್ಕೆ ಸಿಗುವಂತೆ ಒಂದು ಪ್ರಾರ್ಥನೆಯನ್ನು ಮಾಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾಯಿದೆ. ಹಾಗೆ ಯಾವುದನ್ನು ನೀವು ಹೊರಗೆ ಹಾಕಬೇಕು, ಯಾವುದನ್ನು ನಿಮ್ಮ ಒಳಗೆ ತೆಗೆದುಕೊಳ್ಬೇಕು, ಅಂದರೆ ನಿಮ್ಮ ಜೀವನಕ್ಕೆ ತೆಗೆದುಕೊಳ್ಬೇಕು, ನಿಮ್ಮ ಜೀವನದಿಂದ ಯಾವುದನ್ನು ಹೊರಗೆ ಹಾಕಬೇಕು ಅನ್ನೋದ್ರಲ್ಲಿ ಒಂದು ಗೊಂದಲ, ಅನುಮಾನ ಇದೆ. ಖಂಡಿತವಾಗಿಯೂ ಅದು ದೂರವಾಗತ್ತೆ. ಈ ಅಕ್ಟೋಬರ್ ತಿಂಗಳು ನಿಮ್ಮ ಕೆಲಸದಲ್ಲಿ ಹಾಗೆ ಸಂಬಂಧದಲ್ಲಿ ಅಥವಾ ಆರ್ಥಿಕ ವಿಚಾರಗಳಲ್ಲಿ ಒಂದು ಸ್ಥಿರತೆ ಅಂದರೆ ಒಂದು ಸಮತೋಲನವನ್ನು ತರುವ ಸಮಯ ಇದಾಗಿದೆ. ನೀವು ಹಿಂದಿನ ದಿನಗಳಲ್ಲಿ ಮಾಡಿದ ಕಠಿಣ ಪರಿಶ್ರಮಕ್ಕೆ ಇಂದು ಅಂದರೆ ಈ ತಿಂಗಳಲ್ಲಿ ಉತ್ತಮ ಫಲಿತಾಂಶಗಳು ಸಿಗುವ ಸಾಧ್ಯತೆ ಹೆಚ್ಚಿದೆ. ಮ್ಯಾನಿಫೆಸ್ಟ್ ಮಾಡಿ, ಇದು ನಿಮಗೆ ತೃಪ್ತಿಯನ್ನು ತಂದುಕೊಡುತ್ತೆ ಅನ್ನೋ ರೀತಿಲಿ. ಈ ತಿಂಗಳಲ್ಲಿ ನೀವು ಹಣಕಾಸಿನ ವಿಷಯದಲ್ಲಿ ಏನಾದರೂ ಒಂದು ಮುಖ್ಯವಾದ ವಿಷಯದ ಕುರಿತು ಕೆಲಸ ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ಆ ಕೆಲಸ ನಿಮಗೆ ಯಶಸ್ಸನ್ನು ಮತ್ತು ಸ್ಥಿರತೆಯನ್ನು ಹಾಗೆ ಗೌರವವನ್ನು ತಂದುಕೊಡುತ್ತೆ ಅನ್ನೋ ರೀತಿಲಿ. ಅಂದರೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ ಫಲ ಸಿಗತ್ತೆ, ಯಾವುದು ಕೂಡ ವ್ಯರ್ಥ ಆಗೋದಿಲ್ಲ. ನಿಮ್ಮಲ್ಲಿ ಒಂದು ಸಕಾರಾತ್ಮಕ ಯೋಜನೆ ಇರಲಿ, ಅದಕ್ಕೆ ತಕ್ಕ ಹಾಗೆ ನೀವು ಶ್ರಮ ಪಡಿ, ಖಂಡಿತವಾಗಿ ಇಲ್ಲಿ ನಿಮಗೆ ಭಗವಂತನ ಆಶೀರ್ವಾದ ಸಿಗ್ತದೆ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಅಂದರೆ ನೀವು ನಿಮಗೆ ಹೇಳ್ಕೊಳ್ಬೇಕು, ನಾನು ಸ್ಥಿರ ಮತ್ತು ಸುರಕ್ಷಿತ ಜೀವನವನ್ನು ನಡೆಸ್ತಾ ಇದ್ದೀನಿ, ನನ್ನ ಶ್ರಮಕ್ಕೆ ಪ್ರತಿಫಲ ಖಂಡಿತವಾಗಿಯೂ ಸಿಗತ್ತೆ ಮತ್ತು ನಾನು ಅದನ್ನು ಸಂತೋಷದಿಂದ ಸ್ವೀಕರಿಸ್ತೀನಿ ಅನ್ನೋ ರೀತಿಲಿ ನೀವು ಅಫರ್ಮೇಷನ್ ಮಾಡಿ. ಖಂಡಿತವಾಗಿ ಬಾಬಾ ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾರೆ. ಅಂದರೆ ನಿಮ್ಮ ಒಂದು ಸಕಾರಾತ್ಮಕ ಊರ್ಜೆಗಳು ಅವರ ಒಂದು ಸಕಾರಾತ್ಮಕ ದಿವ್ಯ ಆಶೀರ್ವಾದದ ಸಂಪರ್ಕಕ್ಕೆ ಬರ್ತವೆ. ಹಾಗಾಗಿ ನಿಮ್ಮಲ್ಲಿ ಆಗ ಒಂದು ಬಲ ಬರುತ್ತೆ. ಆ ಬಲದೊಂದಿಗೆ ನೀವು ಪ್ರಾಮಾಣಿಕ ಪ್ರಯತ್ನ ಪಡ್ತೀರಾ. ಆ ಪ್ರಾಮಾಣಿಕ ಪ್ರಯತ್ನವೇ ನಿಮಗೆ ಯಶಸ್ಸನ್ನು ತಂದುಕೊಡುತ್ತೆ. ಈ ಸಮಯದ ಎನರ್ಜಿಯ ಪ್ರಕಾರ ಈ ತಿಂಗಳಲ್ಲಿ ನಿಮ್ಮ ಮನೆಯಲ್ಲಿ ಸಂತೋಷ ಮತ್ತು ಹಾಸ್ಯದ ವಾತಾವರಣ ಇರುತ್ತೆ. ನಿಮ್ಮ ಕುಟುಂಬದಲ್ಲಿರುವ ಸದಸ್ಯರ ಸಣ್ಣ ಸಣ್ಣ ಒಂದು ಕೆಲಸ ಕಾರ್ಯಗಳನ್ನು ಕೂಡ ನೋಡಿ ನೀವು ಸಂತೋಷ ಪಡ್ತೀರಾ. ನಿಮ್ಮ ವೈಯಕ್ತಿಕ ಜೀವನದ ವಿಚಾರಕ್ಕೆ ಬಂದರೆ ಈ ತಿಂಗಳಲ್ಲಿ ನಿಮ್ಮ ಸಂಗಾತಿಯೊಂದಿಗಿನ ಸಂಬಂಧ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಗಟ್ಟಿಯಾಗಲು ಆ ಸಂಬಂಧದಲ್ಲಿ ಕೆಲವು ಬದಲಾವಣೆಗಳು ನಡೀತವೆ ಅನ್ನೋ ರೀತಿಲಿ, ಅಂದರೆ ನಿಮ್ಮ ಮನಸ್ಥಿತಿಗೆ ತುಂಬಾ ಹತ್ತಿರವಾದ ವಿಚಾರಗಳಿಂದ ನೀವು ತುಂಬ ಸಂತೋಷಗೊಳ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಈ ತಿಂಗಳು ನಿಮಗೆ ತುಂಬ ಸಾಕಷ್ಟು ಆನಂದವನ್ನು ತರುತ್ತೆ. ಈ ತಿಂಗಳು ನಿಮಗೆ ತುಂಬ ಖರ್ಚು ಹೆಚ್ಚಾಗತ್ತೆ. ಹಾಗೆ ಹಣಕಾಸಿನ ಸ್ಥಿತಿ ಉತ್ತಮವಾಗಿಯೂ ಇರುತ್ತೆ. ಅಂದರೆ ಹಿಂದೆ ಮಾಡಿದ ಒಂದು ಹೂಡಿಕೆ ಇಂದು ನಿಮಗೆ ಲಾಭದಾಯಕವಾಗಿ, ಅಂದರೆ ಈ ತಿಂಗಳಲ್ಲಿ ಲಾಭದಾಯಕವಾಗಿ ಮರುಕಳಿಸುತ್ತೆ. ಯಾವ ರೀತಿಲಿ ಈ ಸಮಯದಲ್ಲಿ ನನಗೆ ಹಣ ಉಪಯೋಗಕ್ಕೆ ಬರುತ್ತೆ ಅನ್ನೋ ರೀತಿಲಿ ನೀವು ಹಣವನ್ನು ಹೂಡಿಕೆ ಮಾಡಿದ್ರಲ್ಲ, ಅದು ನಿಮಗೆ ಈ ಸಮಯದಲ್ಲಿ ಬಹಳ ಅನುಕೂಲವಾಗಿರುತ್ತೆ. ಆ ರೀತಿಯಲ್ಲಿ ನಿಮಗೆ ಹಣ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಕೆಲವರ ಎನರ್ಜಿಯ ಪ್ರಕಾರ ನಿಮಗೆ ಕೆಲಸದಲ್ಲಿ ಎಷ್ಟೇ ಒತ್ತಡ ಇರಲಿ, ಕೆಲಸ ಎಷ್ಟೇ ಹೆಚ್ಚಿರಲಿ, ಆದರೂ ಕೂಡ ನಿಮ್ಮ ವೈಯಕ್ತಿಕ ಒಂದು ಜೀವನದ ಸಂತೋಷದ ಕಡೆ ಗಮನ ಕೊಡ್ತೀರಾ, ಅಂದರೆ ಆದ್ಯತೆ ನೀಡ್ತೀರಾ. ಅದು ನಿಮ್ಮ ಕುಟುಂಬಕ್ಕಾಗಿರ್ಬೋದು, ಕುಟುಂಬದಲ್ಲಿರುವ ವ್ಯಕ್ತಿಗಳಿಗಾಗಿರ್ಬೋದು, ಅಂದರೆ ಮಕ್ಕಳಿಗಾಗಿರ್ಬೋದು, ಹೆಂಡತಿ, ಅಪ್ಪ, ಅಮ್ಮನಿಗೆ ನೀವು ಹೆಚ್ಚು ಒಂದು ಆದ್ಯತೆ ಕೊಟ್ಟು ಅವರ ಜೊತೆ ನಿಮ್ಮ ಒಂದು ರಿಲೇಷನ್ಶಿಪ್ಪನ್ನು ಇಟ್ಕೊಳ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೆಟ್ ಆಗ್ತದೆ. ಖಂಡಿತ ಇದು ಒಂದು ಉತ್ತಮವಾದ ಒಂದು ಬದಲಾವಣೆಯನ್ನು ತರುತ್ತೆ. ಹಾಗೆ ಈ ಸಮಯದಲ್ಲಿ ನೀವು ತುಂಬ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಒಂದು ದೀಪಾರಾಧನೆ ಆಗಿರ್ಬೋದು, ಒಂದು ವ್ರತ ಮಾಡ್ತಾ ಇದ್ದೀರಾ, ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಮಾಡ್ತಾ ಇದ್ದೀರಾ, ಇನ್ಯಾವುದೇ ರೀತಿ ಒಂದು ದಯೆ, ಕರುಣೆ, ಪ್ರೇಮದ ಭಾವದಿಂದ, ಸೇವೆಯ ಭಾವದಿಂದ ವರ್ತಿಸ್ತಾ ಇದ್ದೀರಾ ಅಂದರೆ ಇದೆಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ಒಂದು ಪುಣ್ಯವನ್ನು ವೃದ್ಧಿ ಮಾಡುವಂಥ ಕೆಲಸವನ್ನು ನೀವು ಮಾಡ್ಕೊಳ್ತಾ ಇದ್ದೀರಾ. ಇದು ಈಗಿನ ಸಮಯವನ್ನಷ್ಟೇ ಬದಲಾಯಿಸೋದಿಲ್ಲ, ಮುಂದಿನ ಒಂದು ಜನ್ಮ ಆಗಿರ್ಬೋದು, ಇಲ್ಲ ಮುಂದಿನ ಒಂದು ಪೀಳಿಗೆಯನ್ನಾಗಿರ್ಬೋದು, ಒಂದು ಸುರಕ್ಷಿತವಾಗಿಡುವಂಥ ಕೆಲಸವನ್ನು ಮಾಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ನೀವು ಈ ಸಮಯದಲ್ಲಿ ಏನು ಒಂದು ಉತ್ತಮವಾದ ಕಾರ್ಯಗಳನ್ನು ಮಾಡ್ತಿದ್ದೀರಲ್ಲ, ಅದು ಉತ್ತಮವಾದ ನಿರ್ಧಾರ. ಈ ನಿರ್ಧಾರ ನಿಮ್ಮ ಜೀವನವನ್ನು ಸುರಕ್ಷಿತವಾಗಿಡ್ತಾ ಇದೆ. ಅದು ನಿಮ್ಮ ಕುಟುಂಬಕ್ಕೆ ಒಂದು ಸುರಕ್ಷಾ ಬೇಲಿಯಾಗಿ ಕಾರ್ಯನಿರ್ವಹಿಸುತ್ತೆ ಅನ್ನೋ ರೀತಿಲಿ. ಅಂದರೆ ನೀವು ನಿಮ್ಮ ಕುಟುಂಬವನ್ನು ಹೇಗೆ ಒಂದು ಸುರಕ್ಷಿತವಾಗಿಡಬೇಕು ಅಂತ ಹೇಳಿ ಕೆಲವು ಯೋಜನೆಗಳನ್ನು ಹಾಕ್ಕೊಂಡಿದ್ದೀರಲ್ಲ, ನಿಮ್ಮಿಂದ ಆಗ್ತಾ ಇರುವ ಒಂದು ಒಳ್ಳೆಯ ಕರ್ಮದ ಉದ್ದೇಶಗಳು ಕೂಡ ಭಗವಂತನಿಂದ ಒಂದು ಸುರಕ್ಷಾ ಬೇಲಿಯನ್ನು ನಿಮ್ಮ ಕುಟುಂಬದ ಸುತ್ತ ನಿರ್ಮಿಸಿವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಗುರುವಿನ ಬಲ ಇದೆ ಈ ಸಮಯದಲ್ಲಿ. ಹಾಗಾಗಿ ನೀವೇನು ಅಂದ್ಕೊಂಡಿದ್ದೀರ ಆ ಕೆಲಸದಲ್ಲಿ ನಿಮಗೆ ಜಯ ಸಿಗುತ್ತೆ. ಉತ್ತಮವಾದ ದಿನಗಳನ್ನು ಕಾಣುವ ಸೌಭಾಗ್ಯ ನಿಮ್ಮದಾಗಿದೆ. ಎಲ್ಲಿಗಾದರೂ ಒಂದು ಪ್ರಯಾಣವನ್ನು ಮಾಡಬೇಕು ಅಂತೇಳಿ ಮನಸ್ಸಲ್ಲಿ ಏನು ಒಂದು ಯೋಜನೆ ಹಾಕ್ಕೊಂಡಿದ್ದೀರಲ್ಲ, ಹಾಗೆ ಮತ್ತೆ ಒಂದು ಪ್ರೀತಿಯ ವಿಚಾರದಲ್ಲಿ ನಿಮಗೆ ಯಶಸ್ಸು ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ನೀವು ಈ ಹುಣ್ಣಿಮೆ ದಿನ ಹಾಲಿನ ದಾನವನ್ನು ಮಾಡಿ ಬಾಬಾರವರ ಮಂದಿರಕ್ಕೆ ಭೇಟಿ ನೀಡಿ. ಇಲ್ಲ ಬಾಬಾರವರ ದೇವಸ್ಥಾನಕ್ಕೆ ಹೋಗ್ಲಿಕ್ಕಾಗಲಿಲ್ಲ ಅಂದರೆ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಖಂಡಿತವಾಗಿಯೂ ಅಲ್ಲಿ ನಿಮಗೆ ಒಂದು ಆಶೀರ್ವಾದ ಸಿಗುತ್ತೆ. ಹಾಗೆ ಈ ತಿಂಗಳಲ್ಲಿ ನಿಮಗೆ ಅನೇಕ ಉಡುಗೊರೆಗಳು ಸಿಗ್ತವೆ. ಇದರಿಂದ ನೀವು ಖುಷಿಯಾಗ್ತೀರಾ. ಹಾಗೆ ನೀವು ಕೂಡ ಇನ್ನೊಬ್ಬರಿಗೆ ಉಡುಗೊರೆಯನ್ನು ಕೊಡುವಂತಹ ಒಂದು ಸಮರ್ಥತೆ ನಿಮಗೆ ಸಿಗುತ್ತೆ. ಆ ರೀತಿ ಭಾಗ್ಯ ನಿಮ್ಮದಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಒಟ್ಟಾರೆಯಾಗಿ ಇಲ್ಲಿ ನಿಮಗೆ ಏನೆಲ್ಲ ಸಿಗುತ್ತೋ ಅದು ಒಂದು ಬ್ಲೆಸ್ಸಿಂಗ್ ಮೂಲಕ ಸಿಗ್ತದೆ. ಅಂದರೆ ನಿಮ್ಮನ್ನು ಉದ್ಧರಿಸುವ ರೀತಿಯಲ್ಲಿ ಕೆಲವು ಬಾಬಾರವರ ಆಶೀರ್ವಾದಗಳು ಈ ಸಮಯದಲ್ಲಿ ನಿಮಗೆ ಒಂದು ಸಂಪರ್ಕಕ್ಕೆ ಬರ್ತಾ ಇದ್ದಾವೆ. ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಹೇಗಿದೆ ಅಂದರೆ, ನೀವು ಮೇಲಿನಿಂದ ಕಾಣುವ, ಅಂದರೆ ಹೊರಗಿನಿಂದ ಕಾಣುವ ಸತ್ಯಕ್ಕಿಂತಲೂ ಆಳದಲ್ಲಿ ಅಡಗಿರುವ ಸತ್ಯವನ್ನು ಅರಿತುಕೊಳ್ಳುವಂಥ ಸಾಮರ್ಥ್ಯವನ್ನು ಹೊಂದಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ನಿಷ್ಠುರ ನಿರ್ಧಾರಗಳು ಕೂಡ, ಅಂದರೆ ನೀವು ಒಂದು ಧರ್ಮವನ್ನು ಪ್ರತಿಬಿಂಬಿಸೋದ್ರಿಂದ ನಿಮ್ಮ ವ್ಯಕ್ತಿತ್ವ ಇಲ್ಲಿ ನೀವು ನ್ಯಾಯ ಮತ್ತು ಸತ್ಯಕ್ಕೆ ಬದ್ಧರಾಗಿರ್ತೀರ ಕೆಲವು ವಿಚಾರಗಳಲ್ಲಿ. ಹಾಗಾಗಿ ಕೆಲವೊಂದು ವಿಚಾರಗಳಲ್ಲಿ ನಿರ್ಧಾರ ತೆಗೆದುಕೊಳ್ಳುವಾಗ ಅದು ನಿಮಗೆ ಕಷ್ಟಕರವಾಗಿದ್ದರೂ ಕೂಡ ಧೈರ್ಯದಿಂದ ಮತ್ತು ದೃಢವಾಗಿ ನಿರ್ಧಾರಗಳನ್ನು ತಗೊಳ್ತಾ ಇದ್ದೀರಾ. ಅಂದರೆ ಅದು ಯಾರ ಮನಸ್ಸಿಗೆ ನೋವು ಕೊಡುತ್ತೋ ಇಲ್ಲ ಸಂತೋಷ ಕೊಡುತ್ತೋ ಅನ್ನೋದಕ್ಕಿಂತ ಆ ವಿಚಾರದಲ್ಲಿ ಎಷ್ಟು ಒಂದು ಸತ್ಯ ಇದೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತೀರಾ. ಆ ರೀತಿ ನಿಮ್ಮ ನಿರ್ಧಾರ ವಿಶೇಷವಾಗಿದೆ. ಆ ವಿಶೇಷವಾದ ನಿರ್ಧಾರಗಳಿಂದ ಸ್ವಲ್ಪ ಎದುರಿಗಿರೋರಿಗೆ ಕಸಿವಿಸಿ ಆದರೂ ಕೂಡ ಅದು ಅವರ ಮುಂದಿನ ಜೀವನಕ್ಕೆ ಒಳಿತೆಯಾಗಿದೆ. ಅದು ನಿಮ್ಮ ಮಕ್ಕಳದ್ದಾಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಸಂಬಂಧಗಳ ವಿಚಾರದಲ್ಲಿ ನೀವು ನಿರ್ಧಾರ ತೆಗೆದುಕೊಳ್ಳುವಂಥ ಸ್ಥಿತಿಯಲ್ಲಿ ಈ ಸಮಯದಲ್ಲಿ ಇದ್ದೀರಲ್ಲ, ಅದು ತುಂಬ ಒಳ್ಳೆಯ ನಿರ್ಧಾರವನ್ನು ಆಲೋಚಿಸಿ ತೆಗೆದುಕೊಳ್ತಾ ಇದ್ದೀರಾ. ಉತ್ತಮವಾದ ನಿರ್ಧಾರ. ಆ ನಿರ್ಧಾರದೊಂದಿಗೆ ಮುಂದುವರಿರಿ. ಅವರಿಗೆ ಸ್ವಲ್ಪ ತಿಳಿ ಹೇಳಿ, ವಾಸ್ತವ ಒಂದು ಪರಿಸ್ಥಿತಿಯ ಪರಿಚಯ ಮಾಡಿಸಿ, ಖಂಡಿತವಾಗಿ ಅವರು ಕೂಡ ಅರ್ಥ ಮಾಡ್ಕೊಳ್ತಾರೆ. ಅದು ನಿಮ್ಮ ಮಕ್ಕಳಾಗಿರ್ಬೋದು, ಇಲ್ಲ ನಿಮ್ಮ ವೈಯಕ್ತಿಕ ಸಂಬಂಧದಲ್ಲಿ ಆಗಿರ್ಬೋದು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ಧೈರ್ಯವಾಗಿ ಪರಿಸ್ಥಿತಿಯನ್ನು ನೀವು ಎದುರಿಸ್ತೀರ. ಸೌಂದರ್ಯ, ಕಲೆ ಮತ್ತು ಸೃಜನಶೀಲತೆಯ ಕಡೆ ಹೆಚ್ಚು ಒಲವು ನಿಮ್ಮ ಮನಸ್ಸು ತೋರಿಸ್ತಾ ಇದೆ. ಯಾವುದೇ ಸಮಸ್ಯೆಗೆ ಕೇವಲ ತಾರ್ಕಿಕ ಉತ್ತರಕ್ಕಿಂತ ಕಲಾತ್ಮಕ ಮತ್ತು ಆಕರ್ಷಕ ಪರಿಹಾರವನ್ನು ನೀಡಲು ನಿಮ್ಮ ಮನಸ್ಸು ಕೆಲವೊಂದು ಸಾರಿ ಬಯಸುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನಿಮ್ಮ ಆಲೋಚನೆಗಳಲ್ಲಿ ಒಂದು ನಾಯಕತ್ವದ ಗುಣ ಇದೆ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗಾಗಿ ನೀವು ಯಾವುದೇ ಗುಂಪಿನಲ್ಲಿರಲಿ, ನಿಮ್ಮ ವಿಚಾರಗಳು ಇತರರನ್ನು ಮುನ್ನಡೆಸುವ ಮತ್ತು ನಿರ್ದೇಶನ ಮಾಡುವ ಸಾಮರ್ಥ್ಯವನ್ನು ಹೊಂದಿದಾವೆ ಅನ್ನೋ ರೀತಿಲಿ ಬರ್ತದೆ. ಹಾಗಾಗಿ ನೀವು ಬಹಳ ಸಾಮರ್ಥ್ಯವಂತರು, ಬುದ್ಧಿವಂತರು. ಹಾಗಾಗಿ ಕುಗ್ಗೋದು ಬೇಡ. ಆತ್ಮವಿಶ್ವಾಸದಿಂದ ನಿಮ್ಮೊಳಗಿನಿಂದ ನೀವು ಕೆಲವು ಚಿಂತನೆಗಳಿಗೆ ಒಳಗಾದಾಗ ಖಂಡಿತವಾಗಿಯೂ ಅವುಗಳ ಒಂದು ವಿಶೇಷ ಸಾಮರ್ಥ್ಯ ತನ್ನಿಂದ ತಾನೇ ಹೊರಹೊಮ್ಮುತ್ತೆ. ಹಾಗಾಗಿ ನಿಮ್ಮನ್ನು ನೀವು ಯಾವತ್ತಿಗೂ ಹೀಯಾಳಿಸ್ಕೊಳ್ಬೇಡಿ. ಖಂಡಿತವಾಗಿಯೂ ನಿಮ್ಮಲ್ಲಿ ಒಂದು ವಿಶೇಷವಾದ ಸಾಮರ್ಥ್ಯ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ.
ನಿಮಗೆ ಈ ಸಮಯದಲ್ಲಿ ನ್ಯಾಯ ಸಿಗುತ್ತಾ ಅನ್ನುವ ಪ್ರಶ್ನೆ ಕಾಡ್ತಾ ಇದೆಯಲ್ಲ, ಅದಕ್ಕೆ ಇಲ್ಲಿ ಬಾಬಾರವರಿಂದ ಯಾವ ಉತ್ತರ ಸಿಗ್ತಾ ಇದೆ ಅಂದರೆ, ಆ ವಿಚಾರಕ್ಕೆ ಸಂಬಂಧಿಸಿದಂತೆ ನಿಮ್ಮ ಮನಸ್ಸು ಶಾಂತವಾಗಿ ಮತ್ತು ಕೇಂದ್ರೀಕೃತವಾಗಿ ಇರುವುದು ಮುಖ್ಯ. ಯಾವುದೇ ರೀತಿಯ ಆತುರದ ನಿರ್ಧಾರ ಅಥವಾ ಭಾವನಾತ್ಮಕ ಒತ್ತಡಕ್ಕೆ ಒಳಗಾಗಬೇಡಿ. ನಿಮ್ಮ ಸತ್ಯ ಮತ್ತು ನ್ಯಾಯ ಎಲ್ಲಿದೆ ಎಂಬುದರ ಮೇಲೆ ಗಮನವಿರಲಿ. ನಿಮಗೆ ಎದುರಾಗುವ ಸವಾಲುಗಳನ್ನು ಎದುರಿಸಲು ಸಹನೆ ಮತ್ತು ಸಮಚಿತ್ತತೆಯ ಅಗತ್ಯವಿದೆ.
ನನ್ನ ಸಹಾಯವನ್ನು ನೀವು ಮುಕ್ತವಾಗಿ ಕೇಳ್ತಾ ಇದ್ದೀರಾ. ಖಂಡಿತವಾಗಿಯೂ ನನ್ನ ಸಹಾಯ ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇದೆ. ಅದು ನಿಮಗೆ ಯಾವ ರೀತಿ ನ್ಯಾಯ ಸಿಗಬೇಕು ಅಂತೇಳಿ ಯೋಜಿಸ್ತಾ ಇದೆ.
ನಿಮ್ಮದಾಗಿರುವುದು ನಿಮಗೆ ದಕ್ಕಿಸಿ ಕೊಡ್ತೀನಿ, ಇದು ನನ್ನ ಭರವಸೆ ಅನ್ನೋ ರೀತಿಲಿ ಬಾಬಾ ನಿಮಗೆ ಸಹಕಾರ ಕೊಡ್ತಾ ಇದ್ದಾರೆ. ನಿಮ್ಮ ಪ್ರಕರಣವು ಒಂದು ಹಂತದಿಂದ ಮತ್ತೊಂದು ಹಂತಕ್ಕೆ ಸಾಗುವಾಗ ನೀವು ಸ್ವಲ್ಪ ತಾಳ್ಮೆ ಕಳೆದುಕೊಳ್ಬಾರ್ದು. ಖಂಡಿತವಾಗಿಯೂ ನ್ಯಾಯ ನಿಮ್ಮ ಪರವಾಗಿ ಆಗತ್ತೆ. ಅಂದರೆ ನಾನಿಲ್ಲಿ ಕೂಲಂಕುಷವಾಗಿ ಪರಿಶೀಲನೆ ನಡೆಸ್ತಾ ಇದ್ದೀನಿ ಅನ್ನೋ ರೀತಿಲಿ, ಅಂದರೆ ನಿಮ್ಮ ಒಂದು ನ್ಯಾಯದ ವಿಚಾರ ಈಗ ನೀವು ಗುರುವಿನ ಪಾದಗಳಿಗೆ ಸಮರ್ಪಣೆ ಮಾಡಿದ್ದೀರ ಅಂದರೆ ಅವರ ದರ್ಬಾರಿನಲ್ಲಿ ಅದು ತೀರ್ಮಾನ ಆಗ್ತಾ ಇದೆ. ಖಂಡಿತವಾಗಿಯೂ ನಾನು ಪರಿಶೀಲನೆ ನಡೆಸ್ತಾ ಇದ್ದೀನಿ, ನಿಮಗೆ ನ್ಯಾಯ ಸಿಗತ್ತೆ ಅನ್ನೋ ರೀತಿಲಿ ಅಂದರೆ ಪೂರ್ಣ ವಿಚಾರಣೆಗೊಳ್ತಾ ಇದೆ. ಅಂದರೆ ಭೌತಿಕವಾಗಿ ನೀವು ಅದನ್ನು ಹೊರ ಜಗತ್ತಿನ ನ್ಯಾಯಾಲಯಕ್ಕೆ ಅರ್ಪಿಸಿರ್ಬೋದು ನಿಮ್ಮ ಒಂದು ನ್ಯಾಯದ ವಿಚಾರವನ್ನು. ಆದರೆ ಈ ಸಮಯದಲ್ಲಿ ಗುರುವಿನ ಶರಣದಲ್ಲೂ ಕೂಡ ಆ ವಿಚಾರವನ್ನು ಇಟ್ಟಿರೋದ್ರಿಂದ ಅವರ ದರ್ಬಾರಿನಲ್ಲಿ ಅದು ತೀರ್ಮಾನವಾಗ್ತಾ ಇದೆ. ಕೂಲಂಕುಷವಾಗಿ ಪರಿಶೀಲನೆಯನ್ನು ನಡೆಸಿ ಬಾಬಾ ಯಾವುದು ನಿಮಗೆ ಸಿಗಬೇಕೋ ಅದನ್ನು ದಕ್ಕಿಸಿಕೊಡ್ತಾರೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಿಮ್ಮ ಪರವಾಗಿ ನ್ಯಾಯವನ್ನು ನೀವು ನಿರೀಕ್ಷೆ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ನಿಮಗೆ ನ್ಯಾಯ ಸಿಗುತ್ತೆ. ಹಾಗೆ ಏಳು ದಿನದ ಸಪ್ತಾಹದ ರೀತಿಯಲ್ಲಿ ನೀವೇನು ಸಾಯಿ ಸಚ್ಚರಿತೆಯ ಪಾರಾಯಣವನ್ನು ಮಾಡಿದಿರಲ್ಲ, ಖಂಡಿತ ಅದು ವ್ಯರ್ಥ ಆಗೋದಿಲ್ಲ. ನಿಮ್ಮ ಯಾವುದೇ ಒಂದು ರೀತಿಯ ಒಂದು ಪೂಜೆ ಆಗಿರ್ಬೋದು, ಸೇವೆ ಆಗಿರ್ಬೋದು, ಅದು ಯಾವುದು ಕೂಡ ವ್ಯರ್ಥ ಆಗೋದಿಲ್ಲ. ಅದೆಲ್ಲವೂ ಕೂಡ ಒಂದು ಸಂಪತ್ಭರಿತವಾದ ಹಾದಿಯಾಗಿ ನಿಮಗೋಸ್ಕರ ನಿರ್ಮಾಣವಾಗ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಗುರುವಿನ ಶರಣದಲ್ಲಿ ನೀವಿದ್ದೀರಾ ಅಂದರೆ ಅವರ ಶರಣದಲ್ಲಿ ನೀವು ಸುರಕ್ಷಿತವಾಗಿದ್ದೀರಾ ಅನ್ನುವ ನಂಬಿಕೆ, ವಿಶ್ವಾಸವೇ ನಿಮ್ಮನ್ನು ಎಲ್ಲ ಹಂತದಲ್ಲೂ ಗೆಲ್ಲಿಸುತ್ತೆ, ಹಾಗೆ ಸುರಕ್ಷಿತವಾಗಿಡುತ್ತೆ ಈ ಸಮಯದಲ್ಲಿ. ಹಾಗೆ ಮಕ್ಕಳ ವಿಚಾರದಲ್ಲಿ ನಿಮಗಿರುವ ಗೊಂದಲಗಳು ದೂರವಾಗ್ತವೆ. ಅವರು ಎಲ್ಲ ರೀತಿಯಲ್ಲೂ ನಿಮಗೆ ಯಾವ ರೀತಿ ಒಂದು ಪ್ರತಿಸ್ಪಂದಿಸ್ತಾರೆ ಅಂದರೆ ನಿಮ್ಮ ಇಚ್ಛಾನುಸಾರವಾಗಿ ನಡೆದುಕೊಳ್ಳುವ ರೀತಿಯಲ್ಲಿ ನಿಮ್ಮ ಮಕ್ಕಳು ಬದಲಾಗ್ತಾರೆ. ಆ ರೀತಿಯ ಒಂದು ಬೇಡಿಕೆ ನಿಮ್ಮದು ಗುರುವಿನಲ್ಲಿ ಇತ್ತು. ಖಂಡಿತವಾಗಿಯೂ ನಿಮ್ಮ ಮಕ್ಕಳ ಸಂಪೂರ್ಣ ಭಾರವನ್ನು ಗುರುವು ಭರಿಸಿದ್ದಾರೆ. ಅಂದರೆ ಅವ್ರು ಎಲ್ಲೇ ಇರಲಿ, ಹೇಗೆ ಇರಲಿ, ಅವರ ಜವಾಬ್ದಾರಿಯನ್ನು ನೀವು ಅವರ ಪಾದಗಳಲ್ಲಿ ಇಟ್ಟಿದ್ದೀರಾ ಅಂದರೆ ಖಂಡಿತವಾಗಿಯೂ ನಾನು ಅವರ ಭಾರವನ್ನು ತಗೊಳ್ತೀನಿ ಅನ್ನೋ ರೀತಿಯಲ್ಲಿ ಗುರುವು ನಿಮಗೆ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮಲ್ಲಿ ಯಾವುದಾದ್ರೂ ರೀತಿಯಲ್ಲಿ ಒಂದು ಶತ್ರುಗಳ ವಿಚಾರದಲ್ಲಿ ಒಂದು ಗೊಂದಲ ಇದೆ, ಏನಾದರೂ ಮಾಡಿಬಿಡ್ತಾರೆ ಅನ್ನುವ ಭಯ ಇದೆಯಲ್ಲ, ಆ ಭಯವನ್ನು ತೊರೆದು ಗುರುವಿನ ಶರಣದಲ್ಲಿ ನೀವು ನಿಮ್ಮ ವಿಚಾರಗಳನ್ನು ಸಮರ್ಪಣೆ ಮಾಡಿದಾಗ ಅದಕ್ಕೆ ತಕ್ಕ ಹಾಗೆ ಶತ್ರುಗಳು ಕೂಡ ಬದಲಾಗ್ತಾರೆ, ನಿಮ್ಮಿಂದ ಹಿಂದೆ ಸರಿತಾರೆ. ಒಟ್ಟಾರೆಯಾಗಿ ನಿಮ್ಮ ವ್ಯಕ್ತಿತ್ವದಲ್ಲಿ ವಿಕಾಸವನ್ನು ಕಾಣ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಕೆಲವು ಗೊಂದಲದ ವಿಚಾರಗಳು ಇನ್ನು ಏಳು ದಿನದಲ್ಲಿ ಪರಿಹಾರ ಆಗ್ತವೆ. ಹಾಗೆ ಮಧ್ಯಂತರದಲ್ಲಿ ನೀವು ಒಂದು ಅಂತರವನ್ನು ಕಾಯ್ದುಕೊಳ್ತೀರಾ ಕೆಲವು ವಿಚಾರಗಳಲ್ಲಿ. ಹಾಗೆ ಕೆಲವು ಹೊಸ ವಿಚಾರಗಳು, ಹೊಸ ಭರವಸೆಗಳು ನಿಮ್ಮನ್ನು ಉತ್ಸಾಹದಲ್ಲಿ ಇಡ್ತವೆ. ಹಾಗೆ ಕೆಲವು ಉಡುಗೊರೆಗಳು ನಿಮ್ಮನ್ನು ಬಂದು ತಲುಪ್ತವೆ. ಹಾಗೆ ನಿಮ್ಮಲ್ಲಿ ಒಂದು ಬಹಳ ಉತ್ಸುಕದ ಬದಲಾವಣೆ ಆಗುತ್ತೆ. ಅಂದರೆ ಸಕಾರಾತ್ಮಕ ಯೋಜನೆಯೊಂದಿಗೆ ಮುಂದುವರಿಲಿಕ್ಕೆ ಎಲ್ಲ ರೀತಿಯಲ್ಲೂ ಒಂದು ತಯಾರಿಯನ್ನು ನಡೆಸ್ತಾ ಇದ್ದೀರಾ. ಅಂದರೆ ಯಾವುದೋ ಒಂದು ವಿಚಾರದಲ್ಲಿ, ಉದ್ಯೋಗದ ವಿಚಾರದಲ್ಲಾಗಿರ್ಬೋದು, ಪರಿವರ್ತನೆ ತಗೊಳ್ಳೋ ವಿಚಾರದಲ್ಲಾಗಿರ್ಬೋದು, ಒಟ್ಟಾರೆಯಾಗಿ ಒಂದು ಹೊಸ ಆರಂಭವನ್ನು ಮಾಡಲಿಕ್ಕೆ ಶುರು ಮಾಡಿದರೆ ಖಂಡಿತವಾಗಿಯೂ ಈ ತಿಂಗಳ ಕೊನೆಯ ಹಂತದಲ್ಲಿ ಅದು ಪೂರ್ಣಗೊಳ್ಳುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಆರ್ಥಿಕ ಪರಿಸ್ಥಿತಿಯಲ್ಲಿ ಅಂದರೆ ಹಣದ ವಿಚಾರದಲ್ಲಿ ಯಾವ ರೀತಿಯ ಒಂದು ಬ್ಲಾಕೇಜ್ಗಳನ್ನು ನಿಮ್ಮ ಜೀವನದಲ್ಲಿ ನೀವು ತಗೊಳ್ತಾ ಇದ್ದೀರಾ, ಅಂದರೆ ನೋಡ್ತಾ ಇದ್ದೀರಲ್ಲ, ಅದು ರಿಮೂವ್ ಆಗುತ್ತೆ. ಅಂದರೆ ಅದರಿಂದ ಹೊರಗೆ ಬರ್ತೀರಾ. ಒಂದು ಉತ್ತಮ ಸ್ಥಿತಿ ಹಣದ ವಿಚಾರದಲ್ಲಿ ಬದಲಾವಣೆ ಕಾಣುತ್ತೆ ಈ ತಿಂಗಳಲ್ಲಿ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಈ ತಿಂಗಳ ಒಂದು ಬದಲಾವಣೆಯ ಬಗ್ಗೆ ಬಾಬಾರವರು ನಿಮ್ಮ ಜೀವನಕ್ಕೆ ಹತ್ತಿರವಾದ ಕೆಲವು ವಿಚಾರಗಳಲ್ಲಿ ಪರಿವರ್ತನೆಯನ್ನು ಖಂಡಿತವಾಗಿ ತರ್ತಾರೆ.
ಆ ವಿಚಾರದಲ್ಲಿ ನಿಮಗೆ ಎಷ್ಟು ದೃಢವಾದ ನಂಬಿಕೆ ಇರುತ್ತೋ ಅದೇ ರೀತಿಯ ಪರಿವರ್ತನೆಗಳನ್ನು ನೀವು ನಿಮ್ಮ ಜೀವನದಲ್ಲಿ ತುಂಬಿಸ್ಕೊಳ್ತಾ ಹೋಗ್ತೀರಾ. ಮಾಹಿತಿ ಇಷ್ಟವಾಗಿದೆ ಅಂದರೆ ಖಂಡಿತವಾಗಿಯೂ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.